ಎಲ್ಲರಿಗೆ ನಮಸ್ಕಾರ. Welcome back to my YouTube channel. Especially ನನ್ನ ಯೂಟ್ಯೂಬ್ ಚಾನಲ್ನ ಫ್ಯಾಮಿಲಿ ಮೆಂಬರ್ಸ್ ಎಲ್ಲರಿಗೆ, ಎಲ್ಲರೂ ಹೇಗಿದ್ದೀರಾ? ತುಂಬಾನೇ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಇವತ್ತಿನ ನನ್ನ ವಿಡಿಯೋ ಬಂದು ಹೇರ್ ಕೇರ್ ರೋಟೀನ್. ಸೊ ನಾನು ನನ್ನ ಹೇರ್ನ ಕೇರ್ ಮಾಡೋಕ್ಕೆ ಏನೆಲ್ಲ ಮಾಡ್ತೀನಿ, ಯಾವ ಆಯಿಲ್ಸ್ನ ಯೂಸ್ ಮಾಡ್ತೀನಿ, ಇಷ್ಟು ಚೆನ್ನಾಗಿ ನನ್ನ ಹೇರ್ ಬೆಳೆಯೋಕ್ಕೆ ಸೊ ಏನೇನು ಕಾರಣ ಎಲ್ಲಾನು ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಸೊ ಇನ್ನು ನನ್ನ ಚಾನಲ್ನ ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಪ್ಲೀಸ್. ಹಾಗೆ ನೋಟಿಫಿಕೇಶನ್ ಕೂಡ ಆನ್ ಮಾಡ್ಕೊಳ್ಳಿ. ಈ ವಿಡಿಯೋನ ಯಾರಿಗೆ ಹೇರ್ ಗ್ರೋತ್ ಆಗ್ತಾ ಇಲ್ಲ ಅಥವಾ ಹೇರ್ ತುಂಬ ಯಾರಿಗೆ ಉದುರ್ತಾ ಇದೆ ಅವರಿಗೆಲ್ಲರಿಗೂ ಶೇರ್ ಮಾಡಿ. ಇವತ್ತಿನ ನನ್ನ ಹೇರ್ ಕೇರ್ ರೋಟೀನಲ್ಲಿ ನಾನು 3 ಪ್ರಾಡಕ್ಟ್ನ ಯೂಸ್ ಮಾಡ್ತಾ ಇದ್ದೀನಿ. ಸೊ ಮೊದಲಿಗೆ ಗಾಣದಿಂದ ತೆಗೆದಿರೋದು ಪ್ಯೂರ್ ಕ್ಯಾಸ್ಟರ್ ಆಯಿಲ್, ಅಂದರೆ ಹರಳೆಣ್ಣೆ, ಹಾಗೆ ಕೋಕೋನಟ್ ಆಯಿಲ್ ಮತ್ತು ಅಲೋವೆರಾ ಜೆಲ್. ಸೊ ಇದು ಮೂರನ್ನ ನಾನು ಯೂಸ್ ಮಾಡ್ತಾ ಇದ್ದೀನಿ. ಫಸ್ಟು ಇದೆರಡನ್ನ ನಾನು ನನ್ನ ಹೇರ್ಗೆ ಅಪ್ಲೈ ಮಾಡ್ಕೊಂಡು ಸ್ವಲ್ಪ ಟೈಮ್ ಬಿಟ್ಟು ಅದಾದಮೇಲೆ ನಾನು ಅಲೋವೆರಾ ಜೆಲ್ನ ಹೇಗೆ ಹೇರ್ಗೆ, ತಲೆಗೆ ಹೇಗೆ ಅಪ್ಲೈ ಮಾಡ್ಕೊಳ್ಳೋದು ಅಂತ ನಾನು ನಿಮಗೆ ತೋರಿಸ್ತೀನಿ. ವೈಟ್ ಹೇರ್ಸ್ ಬರಬಾರ್ದು ಮತ್ತು ಡ್ಯಾಂಡ್ರಫ್ ಕ್ರಿಯೇಟ್ ಆಗಬಾರ್ದು ಹೇರಲ್ಲಿ ಅಂತ ಅಂದರೆ ನೀವು ಗಾಣದ ಎಣ್ಣೆನ ಆದಷ್ಟು ಯೂಸ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿ. ಸೊ ಫಸ್ಟ್ ನಾನು ಹರಳೆಣ್ಣೆ ಹಾಗೆ ಕೊಬ್ಬರಿ ಎಣ್ಣೆನ ಎರಡನ್ನೂ ಮಿಕ್ಸ್ ಮಾಡಿಕೊಂಡು ತಲೆಗೆ ಅಪ್ಲೈ ಮಾಡ್ಕೊತೀನಿ. ಓ, ಜಾಸ್ತಿ ಹೋಯ್ತು. ಫಸ್ಟು ಬರೀ ಹರಳೆಣ್ಣೆನ, ಇದೇನಂತಾರೆ, ಬುಡ ಅಂತಾರ ಅಮ್ಮ? ಇದು ತಲೆ ಮಧ್ಯದಲ್ಲಿ ಇರುತ್ತಲ್ಲ, ಅದನ್ನ ಏನಂತಾರೆ? ಆ ನತ್ತಿ. ನತ್ತಿಗೆ ಅಪ್ಲೈ ಮಾಡ್ಕೊಳ್ಳೋಣ. ಹರಳೆಣ್ಣೆ ಎಷ್ಟು ಒಳ್ಳೇದಂದ್ರೆ ನಿಮಗೆ ಬಾಡಿಯಲ್ಲಿ ಏನಾದರೂ ತುಂಬಾ ಹೀಟ್ ಆಗಿದೆ ಅಂತ ಅಂದ್ರೆ ಸೊ ಬಾಡಿನ ಕಂಪ್ಲೀಟ್ ಆಗಿ ತಂಪು ಮಾಡುತ್ತೆ ಹರಳೆಣ್ಣೆ. ಇವಾಗ ಹರಳೆಣ್ಣೆ ಮತ್ತೆ ಕೊಬ್ಬರಿ ಎಣ್ಣೆ ಎರಡನ್ನೂ ಮಿಕ್ಸ್ ಮಾಡಿ ನಾನು ಫಸ್ಟು ಇಲ್ಲಿಂದ ಸ್ಟಾರ್ಟ್ ಮಾಡ್ಕೊತೀನಿ. ನೀಟಾಗಿ ಕಾರ್ನರ್ಸಲ್ಲಿ ಯಾವಾಗಲೂ ನೀವು ನೀಟಾಗಿ ಹಾಕೊಬೇಕು. ಯಾಕಂದರೆ ನಮಗೆ ವೈಟ್ ಹೇರ್ ಏನಾದರೂ ವಯಸ್ಸಾಗ್ತಾ ವೈಟ್ ಹೇರ್ ಸ್ಟಾರ್ಟ್ ಆದಾಗ ಫಸ್ಟು ಸ್ಟಾರ್ಟ್ ಆಗೋದೇ ಇಲ್ಲಿಂದ. ಇಲ್ಲೆಲ್ಲ ಬಂದರೆ ಅಷ್ಟೊಂದು ಚೆನ್ನಾಗಿ ಕಾಣಿಸಲ್ಲ. ಸೊ ಇಲ್ಲಿ ನೀಟಾಗಿ ನೀವು ಕೇರ್ ಮಾಡ್ಕೊಬೇಕು. ಈಗ ಹರಳೆಣ್ಣೆ ಮತ್ತು ಕೊಬ್ಬರಿ ಎಣ್ಣೆ ಎರಡನ್ನೂ ಮಿಕ್ಸ್ ಮಾಡಿ ಹಾಕೊತೀನಿ. ಸೊ ಇಷ್ಟು ಹಾಕೊಂಡಿದ್ದೀನಿ. ಮಾಮ್, ಮಾ, ಸೌಂಡು ಏನದು?
ಸೊ ಹರಳೆಣ್ಣೆ ಹಾಗೆ ಕೊಬ್ಬರಿ ಎಣ್ಣೆ ಎರಡನ್ನೂ ಮಿಕ್ಸ್ ಮಾಡಿಕೊಂಡಾಗ ನಿಮಗೆ ನೀಟಾಗಿ ಒಂದು ಕನ್ಸಿಸ್ಟೆನ್ಸಿ ಬರುತ್ತೆ. ಬರೀ ಹರಳೆಣ್ಣೆನ ಹಾಕಿದಾಗ ಸ್ವಲ್ಪ ಥಿಕ್ಕಾಗಿರುತ್ತೆ, ಅದು ಅಂಟಂಟ್ ಅಂತ ಫೀಲ್ ಆಗುತ್ತೆ. ಬಟ್ ಕೊಬ್ಬರಿ ಎಣ್ಣೆನ ಆ್ಯಡ್ ಮಾಡುವಾಗ ನಿಮಗೆ ನೀಟಾಗಿ ಕೂದಲಿಗೆಲ್ಲ ಹಾಕ್ಕೊಬೋದು. ಕೆಲವರು ಏನು ತಪ್ಪು ಮಾಡ್ತೀರಾ ಅಂದರೆ, ಕೂದಲಿಗೆ ಎಣ್ಣೆ ಹಾಕುವಾಗ ಜಸ್ಟ್ ಹೀಗೆ ಮೇಲ್ ಮೇಲ್ ಹಾಕ್ತೀರಾ, ಹಾಗೆ ಮಾಡಬಾರ್ದು. ರೂಟ್ಸ್ ಎಲ್ಲಿದೆ ಅಲ್ಲಿಂದ ಹಾಕಬೇಕು. ವಾರಕ್ಕೆ ನೀವು ತಲೆಗೆ ಅಟ್ಲೀಸ್ಟು ಎಣ್ಣೆ ಹಾಕೊಂಡು ಆಯಿಲ್ ಅಪ್ಲೈ ಮಾಡಿಕೊಂಡು ನೈಟ್ ಹಾಗೆ ಬಿಟ್ಟು ಮಾರ್ನಿಂಗ್ ಸ್ನಾನ ಮಾಡಿ. ವಾರಕ್ಕೆ 2 ಸರಿ ಮಾಡಲೇಬೇಕು, ಇಲ್ಲಾಂದರೆ ಡ್ಯಾಂಡ್ರಫ್ ಕ್ರಿಯೇಟ್ ಆಗುತ್ತೆ. ಡ್ಯಾಂಡ್ರಫಿಂದನೇ ನಮಗೆ ಫೇಸಲ್ಲಿ ಪಿಂಪಲ್ಸು ಇಲ್ಲಾಂದರೆ ಇಚ್ಚಿಂಗು ಸೊ ಅದೆಲ್ಲ ಬರೋದು. ಸೊ ವಾರಕ್ಕೆ 2 ಸರಿ ತಲೆಗೆ ನೀಟಾಗಿ ಆಯಿಲ್ ಅಪ್ಲೈ ಮಾಡಿ ಬಾತ್ನ ತಗೋಬೇಕು ನೀವು. ನೆಕ್ಸ್ಟು ನಾನು ಅಲೋವೆರಾ ಜೆಲ್ಲಿಂದ ನೀಟಾಗಿ ಇನ್ನೊಂದು ರೌಂಡ್ ಮಸಾಜ್ ಮಾಡ್ಕೊತೀನಿ. ಇಲ್ಲಿ ನಾನಿವಾಗ ತೋರಿಸ್ತಾ ಇರೋದು ಅಲೋವೆರಾ. ಇದನ್ನು ನೀಟಾಗಿ ವಾಶ್ ಮಾಡಿಕೊಂಡು ಮತ್ತು ಮುಳ್ಳನ್ನೆಲ್ಲ ತೆಗೆದು ನೀಟಾಗಿ ಪೀಸಾಗಿ ಕಟ್ ಮಾಡ್ಕೊಂಡಿರೋದು. ಅಲೋವೆರಾ ರೆಡಿ ಇದೆ. ಸೊ ಇವಾಗ ಇದನ್ನು ನಾವು ನೀಟಾಗಿ ಭಾಗ ಮಾಡಿಕೊಂಡು ಹಾಕೊಳ್ಳೋಣ. ಸೊ ನೀಟಾಗಿ ಇವಾಗ ಅಪ್ಲೈ ಮಾಡ್ಕೊಬೇಕು. ಸೊ ರೂಟಿಗೆ ಟಚ್ ಆಗಬೇಕಿದು.
ಇವಾಗ ಒಂದ್ ಸೈಡ್ ಆಗಿದೆ, ನೀಟಾಗಿ ಅಪ್ಲೈ ಮಾಡಿದ್ದೀನಿ. ಈಗ ಈ ಸೈಡ್ ನೆಕ್ಸ್ಟ್ ಅಲೋವೆರಾ ಜೆಲ್ಲನ್ನು ನಾನು ಈ ಸೈಡ್ ಅಪ್ಲೈ ಮಾಡ್ಕೊತೀನಿ. ಇದನ್ನು ಹಾಫ್ ಮಾಡ್ಕೊತೀನಿ, ಇದನ್ನು ಹಾಫ್ ಮಾಡ್ಕೊತೀನಿ, ವೇಸ್ಟ್ ಆಗ್ಬಿಡುತ್ತೆ. ಜೆಲ್ಲಿ ಜೆಲ್ಲಿ ಕೈಗೆ ಸಿಗ್ತಾ ಇಲ್ಲ. ನಾನು ನ್ಯಾಚುರಲ್ ಆಗಿ ಏನು ಸಿಗುತ್ತೆ ಅಥವಾ ಅದು ನಮ್ಮ ಸ್ಕಿನ್ಗೆ ಅಥವಾ ನಮ್ಮ ಹೇರ್ಗೆ ಏನು ಬೆನಿಫಿಟ್ಸ್ ಆಗುತ್ತೆ ಅಂಥದನ್ನೇ ನಾನು ನಿಮಗೆ ವಿಡಿಯೋದಲ್ಲಿ ತೋರಿಸ್ತಾ ಇರೋದು. ಯಾವುದೇ ಕೆಮಿಕಲ್ ಅಲ್ಲ, ಇದೆಲ್ಲ ನ್ಯಾಚುರಲ್. ನಾನು ಏನು ಯೂಸ್ ಮಾಡ್ತಾ ಇದ್ದೀನಿ ಅದನ್ನೇ ನಾನು ನಿಮಗೆ ತೋರಿಸ್ತಾ ಇರೋದು.
ಇದನ್ನು ಒಂದು 1 ಅವರ್ ಬಿಟ್ಟು ನಾನು ಹೆಡ್ ಬಾತ್ ಮಾಡಿಕೊಂಡು ನನ್ನ ನೆಕ್ಸ್ಟ್ ಕೆಲಸಗಳಿಗೆ ಹೋಗ್ತೇನೆ. ಆ್ಯಕ್ಚುಲಿ ಹೇಳಬೇಕಂದ್ರೆ ನನ್ನ ಫ್ರೀ ಟೈಮಲ್ಲಿ ನಾನು ಯೂಟ್ಯೂಬ್ ವೀಡಿಯೋಸ್ ಮಾಡ್ತೀನಿ. ನಿಮಗೆ ತೋರಿಸ್ಬೇಕು, ಇನ್ಫಾರ್ಮೇಷನ್ ಕೊಡಬೇಕು ಏನಾದರೂ, ಇಲ್ಲಾಂದರೆ ಹೆಲ್ತ್ ಟಿಪ್ಸ್ ಕೊಡಬೇಕು, ಇಲ್ಲಾಂದರೆ ಏನಾದರೂ ಅದರಿಂದ ನಿಮಗೆ ಮಾಹಿತಿ ಸಿಗೋವಂಥದ್ದನ್ನೇ ನಾನು ವಿಡಿಯೋ ಮಾಡ್ತಾ ಇದ್ದೀನಿ. ದಯವಿಟ್ಟು ಇನ್ನೂ ನನ್ನ ಚಾನಲ್ಗೆ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ. ನಾನು ಇಷ್ಟು ಇಂಟ್ರೆಸ್ಟ್ ಕೊಟ್ಟು ಮಾಡ್ತಿರೋದೇ ನಿಮಗೋಸ್ಕರ. ಸೊ ಎಲ್ಲರೂ ವಿಡಿಯೋನ ನೋಡಿ, ನನ್ನ ವೀಡಿಯೋಸ್ನೆಲ್ಲ ನೋಡಿ. ತುಂಬ ಒಳ್ಳೆ ಒಳ್ಳೆ ವೀಡಿಯೋಸ್ ಹಾಕ್ತಾ ಇದ್ದೀನಿ ಯೂಟ್ಯೂಬ್ ಚಾನಲ್ಲಿಗೆ. ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ. ನಿಮ್ಮ ಸಪೋರ್ಟ್ ಇದ್ರಷ್ಟೇ ನಾನು ವಿಡಿಯೋನ ಜಾಸ್ತಿ, ಇನ್ನೂ ಜಾಸ್ತಿ ಜಾಸ್ತಿ ಮಾಡಬೇಕು ಅಂತ ಅನಿಸುತ್ತೆ. ಆ ಜೋಶ್ ನನಗೆ ಬರುತ್ತೆ ಅಂತ ಹೇಳ್ತಾ ಇದ್ದೀನಿ. Thank you so much ನಿಮ್ಮೆಲ್ಲರ ಸಪೋರ್ಟಿಗೆ. ನನಗೆ ಹೊಸ ಚಾನಲನ್ನು ಸ್ಟಾರ್ಟ್ ಮಾಡಿರೋದ್ರಿಂದ ಇಷ್ಟೊಂದು ಸಪೋರ್ಟ್ ಮಾಡಿದ್ದೀರಾ ಇಷ್ಟು ದಿನಗಳ ಕಾಲ. ಸೊ ಹೊಸದಾಗಿ ಯೂಟ್ಯೂಬ್ ಫ್ಯಾಮಿಲಿಗೆ ಬಂದಿದ್ದೀನಿ. ನಿಮ್ಮೆಲ್ಲರ ಸಪೋರ್ಟ್, ಪ್ರೀತಿ ನನ್ನ ಮೇಲೆ ಇರಲಿ. ದಯವಿಟ್ಟು ನನ್ನ ಚಾನಲ್ಗೆ ಯಾರೂ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ನನ್ನ ಚಾನಲ್ಗೆ ಇನ್ನು ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ನೋಟಿಫಿಕೇಷನ್ನ ಆನ್ ಮಾಡ್ಕೊಳ್ಳಿ. ಇದು ಮುಗ್ದಿದೆ, ಕಂಪ್ಲೀಟ್ ಆಗಿದೆ. ಸೊ ಒಂದು ಹಾಫ್ ಅನ್ ಅವರ್ ಇಲ್ಲ 1 ಅವರ್ ಬಿಟ್ಟು ನಾನು ತಲೆ ಸ್ನಾನ ಮಾಡ್ಕೊತೀನಿ. ಸೊ ಇದನ್ನು ಮಂತ್ಲಿ ಒಂದು 2 ಟೈಮ್ಸ್ ಮಾಡಿದ್ರೆ ಸಾಕು. ಅಂದರೆ ಈ ಅಲೋವೆರಾ ಜೆಲ್ ಯಾವಾಗಲೂ ನನ್ನ ಹತ್ರ ನನಗೆ ಸಿಗೋಲ್ಲ ಅಂತ ಹೇಳೋರು, ಸೊ ಇದನ್ನು ಮಂತ್ಲಿ 2 ಟೈಮ್ಸ್ ಯೂಸ್ ಮಾಡಿ. ಹಾಗೆ ಹರಳೆಣ್ಣೆ ಹಾಗೆ ಕೊಬ್ಬರಿ ಎಣ್ಣೆನ ವಾರಕ್ಕೆ 2 ಸರಿನಾರು ನೀವು ಹಚ್ತಾ ಬಂದರೆ ನಿಮ್ಮ ಹೇರ್ ತುಂಬ ಚೆನ್ನಾಗಿರುತ್ತೆ. ಹೇರ್ ಫಾಲ್ ಆಗಲ್ಲ ಮತ್ತು ಡ್ಯಾಂಡ್ರಫ್ ಬರಲ್ಲ. ಏನೇ ಹೇರ್ ಇನ್ಫೆಕ್ಷನ್ಸ್ ಆಗಲಿ, ಏನೇ ಏನೇ ಪ್ರಾಬ್ಲಮ್ ಇದ್ದರೂ ಇದು ನ್ಯಾಚುರಲ್ ಸೊಲ್ಯೂಷನ್ ಅಂತಲೇ ಹೇಳಬಹುದು. ಹೋಪ್ ಈ ವಿಡಿಯೋ ನಿಮಗೆ ತುಂಬಾ ಇಷ್ಟ ಆಯಿತು ಅಂತ ಅನ್ಕೋತೀನಿ. Thank you so much ಎಲ್ಲರಿಗೂ. Lots of love.